ಕವಿತೆಯ ಹೆಸರು ಶಬ್ದಗಳು. ಶಬ್ದಗಳಿಂದಲೇ ಹತ್ತುತ್ತದೆ ಬೆಂಕಿ, ಶಬ್ದಗಳೇ ಸಾಧಿಸಿವೆ ಜಗತ್ತಿನಾದ್ಯಂತ ಕ್ರಾಂತಿ. ಮನೆ ಮಠ ಊರು ಕೇರಿ ದೇಶ ಎಲ್ಲವೂ ಭಸ್ಮವಾಗುತ್ತವೆ ಶಬ್ದಗಳಿಂದ. ಮನೆ ಮಠ ಊರು ಕೇರಿ ದೇಶ ಎಲ್ಲವೂ ಭಸ್ಮವಾಗುತ್ತವೆ ಶಬ್ದಗಳಿಂದ. ಶಬ್ದಗಳೇ ಮತ್ತೆ ಹುಟ್ಟಿಸುತ್ತವೆ ಹೊಸ ಹೊಸ ಸಂಬಂಧಗಳನ್ನು. ಅಟ್ಟುತ್ತವೆ ಶಬ್ದಗಳು ಜನರನ್ನ ದೂರ ದೂರ. ಶಬ್ದಗಳೇ ಕಟ್ಟುತ್ತವೆ ಮನುಷ್ಯ ಮನುಷ್ಯರಲ್ಲಿಯ ಸೇತುವೆಗಳನ್ನು. ಶಬ್ದಗಳೇ ಕಟ್ಟುತ್ತವೆ ಮನುಷ್ಯ ಮನುಷ್ಯರಲ್ಲಿಯ ಸೇತುವೆಗಳನ್ನು. ಶಬ್ದ ಬ್ರಹ್ಮರು ಮಾಡಿದ ತಪ್ಪಿನಲ್ಲಿ ನರಳುತ್ತವೆ ಶಬ್ದಗಳು ಶತ ಶತಮಾನಗಳಿಂದ. ಶಬ್ದ ಬ್ರಹ್ಮರು ಮಾಡಿದ ತಪ್ಪಿನಲ್ಲಿ ನರಳುತ್ತವೆ ಶಬ್ದಗಳು ಶತಶತಮಾನಗಳಿಂದ. ಶಬ್ದ ಮೂಕರು ಸೃಷ್ಟಿಸಿದ ಮಾತುಗಳಲ್ಲಿ ಅರಳುತ್ತವೆ ಶಬ್ದಗಳು ಅಭಿಮಾನದಿಂದ. ಶಬ್ದ ಮೂಕರು ಸೃಷ್ಟಿಸಿದ ಮಾತುಗಳಲ್ಲಿ ಅರಳುತ್ತವೆ ಶಬ್ದಗಳು ಅಭಿಮಾನದಿಂದ. ಧನ್ಯವಾದಗಳು.